ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಮನೆ ಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಿಮ್ಮ ಹಲ್ಲುಗಳು ತುಂಬ ಹಳದಿಯಾಗಿದ್ದರೆ ಅಥವಾ ತುಂಬ ಹುಳ್ಕಲ್ಲಾಗಿದ್ದರೆ, ನಿಮ್ಮ ಹಲ್ಲುಗಳಲ್ಲಿ ಏನಾದರೂ ನೋವೇನಾದರೂ ಇದ್ದರೆ, ಒಸಡುಗಳಲ್ಲಿ ನೋವೇನಾದರೂ ಇದ್ದರೆ, ಇದೆಲ್ಲದಕ್ಕೂ ಒಂದು ಒಳ್ಳೆಯ ರಾಮಬಾಣ ಅಂತ ಹೇಳ್ಬೋದು. ಈ ಮನೆಮದ್ದನ್ನು ನೀವು ವಾರಕ್ಕೆ ಎರಡು ಬಾರಿ ಬಳಸಿದ್ರೆ ಸಾಕು, ನಿಮ್ಮ ಹಲ್ಲು ಫಳ ಫಳ ಅಂತ ಹೊಳೆಯುವಂತೆ ಆಗುತ್ತೆ. ಮತ್ತು ನಿಮಗೆ ಹುಳುಕಲ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ನೋಡಿ, ನಿಮ್ಗೆ ಏನಾದರೂ ಹಳದಿ ಗಟ್ಟಿದ್ರೆ ಹಲ್ಲು ಅದೆಲ್ಲವನ್ನು ಹೋಗಲಾಡಿಸಿ ನಿಮ್ಮ ಹಲ್ಲಿಗೆ ಒಂದು ಹೊಸ ಹೊಳಪನ್ನೋದೇ ಈ ಮನೆ ಮದ್ದು ತಂದುಕೊಡುತ್ತೆ. ಹಾಗಾಗಿ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಲವಂಗದ ಪುಡಿ, ಲವಂಗ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಅಡುಗೆ ಅರಿಶಿನ ಇರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಲವಂಗ ಪುಡಿ, ಲವಂಗ ಅನ್ನೋದು ನಮ್ಮ ಹಲ್ಲುಗಳ ನೋವು ಮತ್ತು ಒಸಡುಗಳ ನೋವಿದ್ದರೆ ಅದೆಲ್ಲವನ್ನು ಹೋಗಲಾಡಿಸುತ್ತೆ ಮತ್ತು ನಮ್ಮ ಹಲ್ಲುಗಳಿಗೆ ಒಂದು ಹೊಸ ಹೊಳಪನ್ನೋದು ಕೊಡುತ್ತೆ ಈ ಲವಂಗ ಪುಡಿ. ನೀವು ನೋಡಿರ್ಬೋದು, ಟೂತ್ಪೇಸ್ಟ್ಗಳಲ್ಲಿ ಈ ಲವಂಗನ ಬಳಸಿ ಟೂತ್ಪೇಸ್ಟ್ ಮಾಡಿರ್ತಾರೆ. ಅದನ್ನು ಬಳಸೋದೇ ಇದೇ ಉದ್ದೇಶಕ್ಕಾಗಿ. ನಂತರ ನಾನಿಲ್ಲಿ ಬಳಸ್ತಾ ಇರೋದು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ನುಣ್ಣುಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಅಷ್ಟೇ ನಮ್ಮ ಹಲ್ಲುಗಳ ಒಸಡುಗಳ ಸೆಳೆತವನ್ನು ಅದು ಹೋಗಲಾಡಿಸುತ್ತೆ. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಇವೆಲ್ಲವೂ ಸಹ ನಮ್ಮ ಹಲ್ಲುಗಳ ಹೊಳಪಿಗೆ ಅದು ಮತ್ತು ನಮ್ಮ ಹಲ್ಲುಗಳ ಮೇಲೆ ಕಟ್ಟಿರುವ ಹಳದಿ ಕರೆ ಮತ್ತು ಯಾವುದಾದ್ರೂ ಈ ಗುಟ್ಕಾ, ಪಾನ್ ಪರಾಕ್ ಇವೆಲ್ಲ ಹಾಕಿ ನಮ್ಮ ಹಲ್ಲುಗಳೇನಾದರೂ ಕರೆಗಟ್ಟಿದರೆ ಅವೆಲ್ಲವೂ ಸಹ ಇದು ರಿಮೂವ್ ಮಾಡುತ್ತೆ. ನಂತರ ಅದಕ್ಕೆ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸನ ಹಾಕೋತಾ ಇದ್ದೀನಿ. ಇವಿಷ್ಟನ್ನು ಹಾಕಿ ನೋಡಿ, ನಿಂಬೆಹಣ್ಣು ಹಾಕ್ತಿದ್ದಂಗೆ ಹೇಗೆ ರಿಯಾಕ್ಷನ್ ಆಗ್ತಿದೆ ಅಂತ. ಯಾಕೆಂದರೆ ನಾವಿಲ್ಲಿ ನಿಂಬೆಹಣ್ಣು ಮತ್ತು ಸೋಡಾನ ಬಳಸಿದ್ದೀವಿ, ಹಾಗಾಗಿ ಇದು ನಮಗೆ ಒಂದು ಒಳ್ಳೆಯ ಗುಡ್ ರಿಸಲ್ಟ್ ಅನ್ನೋದು ಕೊಡುತ್ತೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡಲೇಬೇಕು, ಮಸ್ಟ್ ಆ್ಯಂಡ್ should. ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇಷ್ಟನ್ನು ಹಾಕಿದ ನಂತರ ನಾನು ಕೊನೆಯದಾಗಿ ಬಳಸ್ತಾ ಇರೋದು ಒಂದು ಟೀ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ. ಅಡುಗೆಗೆ ನಾವು ಯೂಸ್ ಮಾಡ್ತೀವಲ್ಲ ಆ ಕೊಬ್ಬರಿ ಎಣ್ಣೆ, ತಲೆಗೆ ಹಚ್ಚೋ ಕೊಬ್ಬರಿ ಎಣ್ಣೆ ಹಾಕ್ಬೇಡಿ, ಅಡುಗೆಗೆ ಯೂಸ್ ಮಾಡೋಂಥ ಪ್ಯೂರ್ ಕೊಬ್ಬರಿ ಎಣ್ಣೆನ ಹಾಕಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಇದು ಟ್ರಾನ್ಸ್ಫರ್ ಆಗ್ತಿದೆ ಅಂತ. ಈ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಬಾಟಲ್ಗೆ ಹಾಕಿ ಇಟ್ಕೊಬೇಕು. ನಿಮಗೆ ಡೈಲಿ ನಾವು ಈ ಥರ ಮಾಡ್ಕೋತೀವಿ ಅನ್ನೋದ್ರೆ ಮಾಡ್ಕೊಬೋದು ಫ್ರೆಶ್ಶಾಗಿ, ಅಥವಾ ನಮಗೆ ಟೈಮ್ ಇಲ್ಲ ಅನ್ನೋದಾದರೆ ಒಂದು ವಾರಕ್ಕೆ ಆಗೋಷ್ಟು ನೀವು ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಇದನ್ನು ಬಳಸ್ಬೋದು, ಏನೂ ತೊಂದರೆ ಇಲ್ಲ.
ಇದನ್ನು ನಾವು ಯಾವ ರೀತಿ ಬಳಸಬೇಕು ಅಂದರೆ, ಡೈಲಿ ನಾವು ಬ್ರಷ್ ಮಾಡ್ತೀವಲ್ಲ ಆ ಸಮಯದಲ್ಲಿ ಇದನ್ನು ಸ್ವಲ್ಪ ಹಾಕ್ಕೊಂಡು ನಂತರ ಇದಕ್ಕೆ ನಾವು ರೆಗ್ಯುಲರಾಗಿ ಯಾವ ಪೇಸ್ಟ್ ಯೂಸ್ ಮಾಡ್ತೀವಲ್ಲ ಟೂತ್ ಪೇಸ್ಟ್, ಅದನ್ನು ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಬ್ರಷ್ ಮಾಡಬೇಕು. ನಾವು ಪ್ರತಿನಿತ್ಯ ಬ್ರಷ್ ಮಾಡುವಾಗ at least minimum three minutes ಆದರೂ ನಾವು ಬ್ರಷ್ ಮಾಡಬೇಕು. ಅದರಿಂದ ನಮಗೆ ಹಲ್ಲುಗಳಿಗೆ ಒಂದು ಸೆಕ್ಯೂರಿಟಿ, ಅಂದರೆ ಹಲ್ಲುಗಳು ತುಂಬ ಗಟ್ಟಿಮುಟ್ಟಾಗಿ ಇರ್ತವೆ ಮತ್ತು ಹಲ್ಲುಗಳಲ್ಲಿ ಯಾವುದೇ ಪ್ರಾಬ್ಲಮ್ ಇದ್ದರೂ ಅದು ಸಾಲ್ವ್ ಆಗುತ್ತೆ. ನಾವು ಸುಮ್ಮನೆ ಬೇಗ ಬೇಗ ಬ್ರಷ್ ಮಾಡಿಬಿಟ್ಟು ಬಂದರೆ ಅದರಿಂದ ಯಾವುದೇ ರಿಸಲ್ಟ್ ಸಿಗೋಲ್ಲ. ಅಟ್ಲೀಸ್ಟ್ ಒಂದು ತ್ರೀ ಮಿನಿಟ್ಸ್ ಆದರೂ ನಾವು ಬ್ರಷ್ ಮಾಡಬೇಕು. ಕ್ಯಾವಿಟಿ ಇರೋರು, ಅಂದರೆ ಹಲ್ಲುಗಳಲ್ಲಿ ಹುಳುಕಲ್ಲು ಅನ್ನೋ ಇರೋರು ಇದನ್ನು ಪ್ರತಿನಿತ್ಯ ಬಳಸಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ತುಂಬ ಕರೆಗಟ್ಟಿದರೆ ಹಲ್ಲುಗಳು ಇದನ್ನು ಪ್ರತಿನಿತ್ಯ ಬಳಸಿ, ಅಥವಾ ಇಲ್ಲ ತುಂಬ ಲೈಟಾಗಿ ಏನಾದರೂ ನಮಗೆ ಹಳದಿಯಾಗಿದೆ ಅನ್ನೋದಾದರೆ ವೀಕ್ಲಿ ಟ್ವೈಸ್, ವಾರಕ್ಕೆ ಎರಡು ಬಾರಿ ಇದನ್ನು ಬಳಸಬೇಕು. ಆಗ ನಿಮ್ಮ ಹಲ್ಲುಗಳು ತುಂಬ ಕ್ಲಿಯರಾಗಿ ವೈಟಾಗಿ ಹೊಳೆಯುವಂತೆ ಆಗುತ್ತೆ. I think ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ದಯವಿಟ್ಟು ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching and love you all.